Noolalyakaachenni ಇದೊಂದು ಜನಪದ ಪದ್ಯ ಆಗಿದೆ. ಜನಪದ ಸಾಹಿತ್ಯ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಕಂಠಸ್ಥವಾಗಿರುವಂತಹ ಸಾಹಿತ್ಯ, ಯಾರು ಅಕ್ಷರಸ್ಥರೆಲ್ಲರೂ ಬರೆದಂತಹ ಒಂದು ಸಾಹಿತ್ಯ. ಆ ಸಾಹಿತ್ಯಗಳು ಜನಗಳ, ಸಾಮಾನ್ಯ ಜನಗಳ ಬಾಯಿಯಲ್ಲಿ ನಲಿದಾಡುವಂತಹ ಒಂದು ಸಾಹಿತ್ಯ ಇದು. ಸೊ ಇಂತಹ ಒಂದು ಸಾಹಿತ್ಯದಲ್ಲಿ ಉದಾಹರಣೆಗೆ ಜನಪದ ಸಾಹಿತ್ಯ ನಾವೆಲ್ಲ ವರ್ಗಗಳಲ್ಲೂ ಒಂದೊಂದು ಪದ್ಯಗಳನ್ನು ನೋಡಿರ್ತೀವಿ ಸಹಜವಾಗಿ. ಸೊ ಅದೇ ನಿಟ್ಟಿನಲ್ಲಿ ನಿಮ್ಮ ಡಿಗ್ರಿನಲ್ಲಿ ಈ ವರ್ಷನೂ ಒಂದು ಜನಪದ ಸಾಹಿತ್ಯವನ್ನು ಇಟ್ಟಿದ್ದಾರೆ. ಸೊ noolalyakaachenni, ಚೆನ್ನಿ ಅಂದ್ರೆ ಒಬ್ಳು ಹೆಣ್ಣು ಮಗಳು. ನೂಲು ನೂಲು ನೂಲುಲ್ಯಾಕ, ನೂಲು ಅಂದ್ರೆ ಗೊತ್ತಲ್ಲ, ನೂಲುವುದು ಅಂತ ಕರಿತೀವಿ ಅಥವಾ ನೇಯ್ಗೆ ಅಂತ ಕರಿತೀವಿ. ವಸ್ತ್ರವನ್ನ ನೇಯ್ಗೆ ಮಾಡುವಂತದ್ದು, ಚರಕದಿಂದ ವಸ್ತ್ರವನ್ನ ನೇಯ್ಗೆ ಮಾಡ್ತಾ ಇದ್ರು ಇಂದಿನ ಕಾಲದಲ್ಲಿ, ನಿಮ್ಗೆ ಗೊತ್ತಲ್ಲ. ಆ ಒಂದು ಬಟ್ಟೆಯನ್ನ ನೂಲುವುದನ್ನ ಇಲ್ಲಿ ಒಂದು ವಸ್ತುವನ್ನಾಗಿ ತಗೊಂಡಿರ್ತಕ್ಕಂಥದ್ದು. ಚೆನ್ನಿ ಅಂದ್ರೆ ಒಬ್ಳು ಹೆಣ್ಣು ಮಗಳು, ಚೆನ್ನಮ್ಮ ಅಥವಾ ಅದನ್ನ ಅವನು ಗಂಡ ಅವಳು ಚೆನ್ನಿ ಚೆನ್ನಿ ಅಂತ ಕರಿತಾ ಇದ್ದಂತ ಸಂದರ್ಭ. noolalyakaachenni ಅಂತ ಒಂದು ಕ್ವಶನ್ ಮಾರ್ಕ್ ಇದೆ. ಯಾಕಮ್ಮ ನೀನು ನೂಲ್ತಾ ಇಲ್ಲ? ಅವ್ರದ್ದು ದಿನನಿತ್ಯದ ಜೀವನ ಹೆಂಗಿರುತ್ತೆ ಅಂದ್ರೆ ನೂಲುವುದೇ ಅವರ ಜೀವನ. ಬಟ್ಟೆಯನ್ನ ಹೊಲೆಯುವುದು ಅಥವಾ ಬಟ್ಟೆಯನ್ನ ನೇಯ್ಗೆ ಮಾಡುವುದು, ಗಂಡ ನೂಲುವುದು, ಅಥವಾ ಮನೆಯಲ್ಲಿ ಹೆಂಡತಿ ನೂಲುವುದು, ಇದು ಒಂದಿಷ್ಟು ಅವರ ದಿನನಿತ್ಯದ ಕೆಲಸ. ಅವ್ರದ್ದು ದಿನನಿತ್ಯದ ಕೆಲಸ ಆದವು ಅಂದ್ರೆ ನೂಲುವುದು. ಈಗ ಕೆಲವು ರೈತರು ಕೆಲಸ ಮಾಡ್ತಿರ್ತಾರೆ, ಅದೇ ನಿಟ್ಟಿನಲ್ಲಿ ಇವ್ರೇನ್ ಮಾಡ್ತಾ ಇರ್ತಾರೆ, ನೂಲುವುದು ಇವ್ರ ಕೆಲಸ. ಇಲ್ಲಿ ಆ ಗಂಡ ತನ್ನ ಚೆನ್ನಿಗೆ ನೀನು ನೂಲು ಅಥವಾ ಬಟ್ಟೆ ಹೊಲೆ, ಬಟ್ಟೆ ವಸ್ತ್ರವನ್ನ ನೇಯ್ಗೆ ಮಾಡು ಅಂತ ಹೇಳಿರ್ತಾನೆ. ಅವಳೇನ್ ಮಾಡಿರ್ತಾಳೆ, ನೂಲುವುದಿಲ್ಲ, ಬಟ್ಟೆಯನ್ನ ಹೊಲೆಯುವುದಾಗಿ ನೂಲುವುದಾಗಿ ವಸ್ತ್ರವನ್ನ ನೇಯ್ಗೆ ಮಾಡೋದಿಲ್ಲ. ಅವಳು ಅದಕ್ಕೆ ನಾನಾ ಕಾರಣಗಳನ್ನ ಕೊಡ್ತಾಳೆ. ಅವಳು ಕಾರಣ ಅನ್ನೋದಕ್ಕಿಂತ ಅವಳು ಸೋಂಬೇರಿ. ಅವಳು ಚೆನ್ನಿಯ ಸೋಂಬೇರಿತನವನ್ನ ಇಡೀ ಪದ್ಯದಲ್ಲಿ ನಾವು ಕಾಣಬಹುದು, ಗೊತ್ತಲ್ಲ. ಅದು ತನ್ನ ಗಂಡ ಏನ್ ಮಾಡ್ತಾನೆ, ಅವಳು ಹೇಗಾದ್ರೂ ಮಾಡಿ ಈ ನೂಲೋದಕ್ಕೆ ನೂಲನ್ನ ಮಾಡ್ಲೇಬೇಕು, ಬಟ್ಟೆಯನ್ನಾಗಿ ಹೊಲಿಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವಳಿಗೆ ಹೇಳಿರ್ತಾನೆ. ಬಟ್ ಆದ್ರೂ ಸಹ ಅವಳು ಆ ಕೆಲಸವನ್ನ ಮಾಡಿರೋದಿಲ್ಲ. ಸೊ ಅದಕ್ಕೆ ಅವನು ಬಂದು ಕೇಳ್ತಾನೆ, ಗಂಡ ಕೇಳಿದಂತ ಆ ಮಾತುಗಳಿಂದ ಪದ್ಯ ಪ್ರಾರಂಭ ಆಗುತ್ತೆ. noolalyakaachenni. ನೂಲುವುದಂದ್ರೆ ಗೊತ್ತಿರ್ಬೇಕು ನಿಮ್ಗೆ. noolalyakaachenni, ಚೆನ್ನಿ ಅಂದ್ರೆ ಆ ಹೆಂಡತಿಯ ಹೆಸರು. ನೂಲುಲ್ಯಾಕ ಅಂದ್ರೆ ನೀನ್ ಬಟ್ಟೆ ಯಾಕೆ ನೇಯ್ದಿಲ್ಲ ಅಂತ ಗಂಡ ಪ್ರಾರಂಭ ಮಾಡ್ತಾನೆ. noolalyakaachenni, noolalyakaachenni ಅಂತ ಪ್ರಶ್ನೆ ಮಾಡ್ತಾನೆ ಪ್ರಾರಂಭ. ಯಾಕಮ್ಮ ನೀನಿನ್ನೂ ಬಟ್ಟೆಯನ್ನ ನೂಲಿಲ್ಲ, ಬಟ್ಟೆಯನ್ನ ಹೊಲ್ದಿಲ್ಲ ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಅವಳು ಪ್ರತಿ ಸಂದರ್ಭದಲ್ಲೂ ಒಂದೊಂದು ಅವನ್ ಪ್ರಶ್ನೆ ಮಾಡಿದಾಗೆಲ್ಲ ಒಂದೊಂದು ರೀತಿಯ ಕಾರಣಗಳನ್ನೇ ಕೊಟ್ಕೊಂಡು ಹೋಗ್ತಾಳೆ. ಕೊನೆಗೊಂದು ಇಂಟ್ರೆಸ್ಟಿಂಗ್ ಕಾರಣ ಕೊಟ್ಬಿಡ್ತಾಳೆ. ಪ್ರಶ್ನೆ ಹೆಂಗ್ ಕೇಳ್ದ ಅವನು ಫಸ್ಟ್, noolalyakaachenni, ಯಾಕಮ್ಮ ನೀನು ಬಟ್ಟೆ ನೇಯ್ದಿಲ್ಲ ಅಂತ ಬಂದು ಕೇಳ್ದ. ಅವಳು ಹೇಳ್ತಾಳೆ, ರಾಟಿಲ್ಲೋ ಜಾಣ, ರಾಟಿಲ್ಲೋ ಜಾಣ ಅಂತ ಅಂದ್. ಅದಕ್ಕೆ ಅವಳು ಹೇಳಲು ಗಂಡನಿಗೆ ಹೆಂಡತಿ ಹೇಳಲು, ರಾಟೆ, ರಾಟೆ ಅಂದ್ರೆ ರಾಟೆ ಗೊತ್ತಲ್ಲ, ನೂಲನ್ನ ತೆಗೆಯುವಂತ ಒಂದು ಸಾಧನ, ಚರಕ ಅಂತೀವಲ್ಲ, ಅದನ್ನ ರಾಟೆ ಅಂತ ಕರೀತಾರೆ ಅಷ್ಟೇ. ಚರಕ ಅಂತ ಕರಿಬಹುದು. ರಾಟಿಲ್ಲ ಜಾಣ, ರಾಟಿಲ್ಲ ಜಾಣ ಅಂದ್ರು. ರಾಟಿಲ್ಲ ಕಣಪ್ಪ, ಇದು ನೂಲನ್ನ ತೆಗೆಯುವಂತಹ ರಾಟೆ ಇಲ್ಲ, ಏನ್ ಮಾಡೋಣ, ನಾನೆಲ್ಲ ನೂಲನ ಅಂತ ಕೇಳ್ದ. ಕೇಳಿ ಅಂತ ಅವಳು ಆನ್ಸರ್ ಅನ್ನು ಮಾಡಿಲ್ಲ ಅವಳಿಗೆ, ಗಂಡನಿಗೆ. ಅದಕ್ಕೆ ಆ ಗಂಡ ಏನ್ ಮಾಡ್ದ, ಮನಿಯಾನ ಬಂಡಿ ಮುರಿಸಿ, ಮನಿಯಾನ ಬಂಡಿ ಮುರಿಸಿ ರಾಟಿ ಮಾಡಿಸಿಕೊಟ್ಟ, ರಾಟಿ ಮಾಡಿಸಿಕೊಟ್ಟ. ಮನೆಗೆ ಒಂದು ಬಂಡಿ ಇತ್ತು. ಒಂದು ಬಂಡಿ ಅಂದ್ರೆ ಗಾಡಿ ಇತ್ತು, ಎರಡು ಚಕ್ರದ ಗಾಡಿಗಳು, ಚಕ್ಕಡಿ ಅಂತ ಕರಿತೀವಲ್ಲ ಆ ಕಾಲದವು, ಆ ಕಾಲದ ಚಕ್ಕಡಿಗಳು. ಈ ರಾಟೆ ಮಾಡೋದೆಲ್ಲ ಮರಗಳ ಸಾಧನಗಳಿಂದ. ಆ ಮರಗಳ ಸಾಧನಗಳನ್ನ ಬಳಸ್ಕೊಂಡು, ಅದು ಮರಗಳನ್ನು ಬಳಸ್ಕೊಂಡು ರಾಟೆ ಮಾಡ್ತಾರೆ. ಅದನ್ನೇನ್ ಮಾಡಿದ ಅವನು, ಈಗ ರಾಟೆ ಬೇಕು ಅಂತ ಇದ್ದಾಳಲ್ಲ, ಹೆಂಗಾನ ಮಾಡಿ ಅವಳಿಗೆ ಒಟ್ಟಿಗೆ ಇವಳ ಹತ್ರ ಹೆಂಗಾನ ಮಾಡಿ ಕೆಲಸ ಮಾಡಿಸ್ಬೇಕು, ರಾಟೆ ಮಾಡಿಸೇ ಕೊಟ್ಬಿಡೋಣ ಅಂತ ಅವ್ರ ಮನೆಯಲ್ಲಿ ಒಂದು ಬಂಡಿ ಇತ್ತು, ಎತ್ತಿನ ಗಾಡಿ ಅಥವಾ ಚಕ್ಕಡಿ ಇತ್ತಲ್ಲ, ಅದನ್ನ ಮುರಿಸ್ಬಿಟ್ಟು ರಾಟಿ ಮಾಡಿಸ್ಕೊಟ್ಟ. ಅದ್ರಾಗೆ ಎತ್ತಿನ ಬಂಡಿಗಳಲ್ಲೆಲ್ಲ ಮರಗಳನ್ನ ಬಳಸಿ ಎತ್ತಿನ ಬಂಡಿ ಮಾಡಿರ್ತಾರಲ್ಲ, ಅವನ್ನೆಲ್ಲವನ್ನ ಕೀಲಿಸ್ಬಿಟ್ಟು ಏನ್ ಮಾಡ್ದ, ರಾಟೆ ಮಾಡಿಸ್ಕೊಟ್ಟ, ಚರಕವನ್ನ ಮಾಡಿಸ್ಕೊಟ್ಟ. ಆ ಇವಳು ಬಟ್ಟೆಯನ್ನ ನೇಯ್ಗೆ ಮಾಡ್ಲಿ ಅಂತ ಮಾಡಿಸ್ಕೊಟ್ಟ. ಮಾಡಿಸ್ಕೊಟ್ರು ಏನ್ ಮಾಡಿಳು ಇವಳು, ಬಟ್ಟೆಯನ್ನು ನೇಯ್ಲಿಲ್ಲ. noolalyakaachenni, noolalyakaachenni. ತಿರ್ಗಾ ಗಂಡ ಕೇಳ್ದ, ಅಲ್ಲ ಕಣಮ್ಮ ರಾಟಿಲ್ಲ ಅಂದೆ, ನಾನ್ ರಾಟೆ ಮಾಡಿಸ್ಕೊಟ್ಟೆ, ಪ್ರಾರಂಭದಲ್ಲಿ ಕೇಳ್ದನಲ್ಲ ಯಾಕೆ ನೂಲಿಲ್ಲ ರಾಟಿಲ್ಲ ಅಂದೆ, ರಾಟ್ ಬಂದು ಮನೆಗಿರೋ ಬಂಡಿ ಮುರಿಸಿ ರಾಟೆ ಮಾಡಿಸ್ಕೊಟ್ಟಿದೀನಿ, ಯಾಕೆ ನೀನು ಬಟ್ಟೆಯನ್ನು ನೇಯ್ದಿಲ್ಲ ಅಂತ. ಅದಕ್ಕೊಂದು ಕಾರಣ ಕೊಟ್ಲು. ಕದ್ರಿಲ್ಲೋ ಜಾಣ, ಕದ್ರಿಲ್ಲೋ ಜಾಣ ಅಂದ್ರು. ಕದುರು ಅಂದ್ರೆ ಇಲ್ಲೊಂದು ಕೆಲವು ಪದಗಳಿರ್ತವೆ, ನಾವು ಇವುಗಳನ್ನ ನೋಡ್ಕೊಂಡ್ರೆ ಇದು ಪದ್ಯ ಅರ್ಥ. ಕದುರು ಅಂದ್ರೆ ಚರಕದ ಲೋಹ, ಚರಕದಲ್ಲಿ ಬಳಸುವಂತ ಲೋಹದ ಸಲಾಕೆ ಇದು. ಅದರಿಂದ ದಾರವನ್ನ ಸುತ್ತಕೊಳ್ತಾರೆ, ನೂಲನ್ನ ತೆಗೆಯುವಂತ ಒಂದು ಸಾಧನ, ಒಂದು ಉಪಕರಣ ಇದು. ಇದು ಕಬ್ಬಿಣದಿಂದ ಮಾಡ್ತಾರೆ, ಚರಕದ ಅಲ್ಲಿ ಬಳಸುವಂತ ಒಂದು ಸಲಾಕಿ ಇದು. ಅದಕ್ಕೆ ಅವಳು ಹೇಳಲು, ಕದ್ರಿಲ್ಲ ಜಾಣ, ನೀನೇನಪ್ಪ ರಾಟೆ ಮಾಡಿಸ್ಕೊಟ್ಬಿಟ್ರೆ ಸಾಕ, ಅಲ್ಲಿ ಬಳಸುವಂತ ಸಲಾಕಿ ಬೇಡವಾ ದಾರ ಸುತ್ಕೊಳ್ಳೋದಕ್ಕೆ, ಆ ಸಾಧನ ಇಲ್ಲ, ನೂಲು ತೆಗೆಯುವಂತ ಸಾಧನ ಇಲ್ಲ, ಕದ್ರಿಲ್ಲ ಕಣಪ್ಪ ಕದ್ರಿಲ್ಲ ಅಂತ ಅಂದ್ಲದು. ಅವಳಿಗೆ ಆ ಸೋಮಾರಿತನ ಇಲ್ಲಿ ಕಾಣ್ತಾ ಇದೆ. ಒಟ್ಟಿಗೆ ನಾನೇನೊಂದು ಯಾವುದೇ ಕಾರಣಕ್ಕೂ ಆ ಬಟ್ಟೆಯನ್ನ ನೇಯ್ಯೋಲ್ಲ ಅನ್ನೋ ಒಂದು ಮನಸ್ಥಿತಿ ಇತ್ತು ಅವಳಿಗೆ. ಅದಕ್ಕೆ ಅವನೇನ್ ಮಾಡ್ದ, ಈಗ ಇನ್ನ ರಾಟೆನೆ ಮಾಡಿಸ್ಕೊಟ್ಟಿನಿ, ಈ ಸಲಾಕೆ ಮಾಡಿಸ್ಕೊಡೋದು ದೊಡ್ಡದ. ಅದಕ್ಕೆ ಏನ್ ಮಾಡ್ದ ಅವನು, ಕೈಯಾನ ಗುದಲಿ ಮುರಿಸಿ, ಕೈಯಾನ ಗುದಲಿ ಮುರಿಸಿ ಕದರಿ ಮಾಡಿಸಿಕೊಟ್ಟ, ಕದರಿ ಮಾಡಿಸಿಕೊಟ್ಟ. ಅವ್ರ ಮನೆಗೆ ಒಂದು ಗುದ್ಲಿ ಇತ್ತು, ಗುದ್ಲಿ ಸಲ್ಕೆ ಅಂತ ನಾವೇನ್ ಕರಿತೀವಲ್ಲ ಅದು, ಅದನ್ನ ಮುರಿಸ್ಬಿಟ್ಟು ಏನ್ ಮಾಡ್ದ, ಕದರಿ ಮಾಡಿಸ್ಕೊಟ್ಟ. ಅದೊಂದು ಸಲಾಕಿ, ಆ ಲೋಹದ ಸಲಾಕಿಯನ್ನ ಅದರಿಂದ ಮಾಡಿಸ್ಕೊಟ್ಟ. ಇನ್ನೇನು ರಾಟೆನೆ ಮಾಡಿಸ್ಕೊಟ್ಟಿದೀನಿ ಈಗ, ಅದು ಬಂಡಿ ಮುರಿಸ್ಬಿಟ್ಟು ಇನ್ನು ಸಲಾಕಿ ಮಾಡಿಸ್ಕೊಡೋದೇನ್ ದೊಡ್ಡದ, ಸಲಾಕಿನೂ ಮಾಡಿಸ್ಕೊಟ್ಟ. ಮನೇಲಿದ್ದಂತ ಒಂದು ಗುದ್ಲಿಯನ್ನ ಮುರಿಸ್ಬಿಟ್ಟು ತಗೊಂಡೋಗ್ಸಿ ಅಲ್ಲ ಆ ಒಂದು ಕದ್ರಿನೂ ಮಾಡಿಸ್ಕೊಟ್ಟ. ಆದ್ರೂ ಏನ್ ಮಾಡಲು ಇವಳು, ಇನ್ನು ಬಟ್ಟೆ ನೇಯ್ಲಿಲ್ಲ, ಸುಮ್ಮನೆ ಇದ್ಲು. ಮತ್ತೆ ಗಂಡ ಕೇಳ್ದ, noolalyakaachenni, noolalyakaachenni, ಯಾಕಮ್ಮ ನೂಲ್ತಾ ಇಲ್ಲ ಇನ್ನು? ಮತ್ತೊಂದು ಕಾರಣ, ಚಿಲ್ಲಿಲ್ಲೋ ಜಾಣ, ಚಿಲ್ಲಿಲ್ಲೋ ಜಾಣ ಅಂದ್ಲು. ಚಿಲ್ಲ ಚಿಲ್ಲ ಚಿಲ್ಲಿ ಅಂತ ಒಂದು ಪದ ಬಳಸಿರೋರು. ಚಿಲ್ಲಿ ಅಂದ್ರೆ ಉಪಕರಣವನ್ನ ಜೋಡಿಸಲು ಜಾಗ ಇಲ್ಲ ಅಂದ್ಲು. ನೀನು ರಾಟಿ ಮಾಡಿಸ್ಕೊಟ್ರೆ ಬಿಟ್ರೆ ಸಾಕ, ಆ ಸಲಾಕೆ ಕೊಟ್ಬಿಟ್ರೆ ಸಾಕ, ಎಲ್ಲಿಕ್ಕೇನ ಇಲ್ಲಿ ಜಾಗನೇ ಇಲ್ವಲ್ಲ, ಇವು ಚರಕವನ್ನ ಸಾಧನವನ್ನು ಎಲ್ಲಿಕ್ಕೆ, ನಾನು ಜಾಗನೇ ಇಲ್ಲ ನಮ್ಮ ಮನೆಗೆ ಅಂತ ಅಂದ್ಬಿಟ್ಲು ಅವಳು. ಏನು ಅವಳು ಸೋಮಾರಿತನದ ಲಕ್ಷಣ ಕಾಣುತ್ತೆ ಇಲ್ಲಿ. ಸೊ ಏನು ಅವಳಿಗೆ ಒಟ್ಟಿಗೆ ಅವಳು ಕೆಲಸ ಮಾಡಬಾರ್ದು, ನಾನು ಮಾಡಬಾರ್ದು, ಅದಕ್ಕೇನೋ ಒಂದು ರೀಸನ್ ಗಳನ್ನ ಕೊಟ್ಕೊಂಡು ಹೋಗ್ತಕ್ಕಂಥದ್ದು. ಅದಕ್ಕೆ ಅವಳು ಹೇಳೋದು, ಚಿಲ್ಲಿಲ್ಲೋ ಜಾಣ, ಚಿಲ್ಲಿಲ್ಲೋ ಜಾಣ, ಉಪಕರಣವನ್ನ ಜೋಡಿಸೋದಕ್ಕೆ ಜಾಗ ಇಲ್ಲ ಅಂತ ಅಂದ್ಲವಳು. ಅವನೇನಂದ ತಿರ್ಗಾ, ಓ ಇನ್ನೇನು ಅಷ್ಟೇ ಮಾಡಿಸಿದೀನಿ, ಜಾಗ ಒಂದಲ್ವಾ, ಮಾಡಿಸ್ಬಿಡೋಣ ಬಿಡು. ಮನಿಯಾನ ಕೋಣವು ಕಡಿಸಿ, ಮನಿಯಾನ ಕೋಣವು ಕಡಿಸಿ ಚಿಲ್ಲಿ ಮಾಡಿಸಿಕೊಟ್ಟ, ಚಿಲ್ಲಿ ಮಾಡಿಸಿಕೊಟ್ಟ. ಅದಕ್ಕೆ ಅವನೇನ್ ಮಾಡ್ದ, ಆ ಉಪಕರಣ ಜೋಡಿಸೋದಕ್ಕೆ ಒಂದು ಜಾಗನೂ ಮಾಡಿಕೊಟ್ಟ. ಒಂದು ಅಲ್ಲೊಂದು ಮನೆಯಲ್ಲಿ ಒಂದು ಕೋಣೆಯಲ್ಲಿ ಏನ್ ಮಾಡ್ದ, ಆ ಒಂದ್ ಸ್ವಲ್ಪ ಏನೋ ಒಂದಿಷ್ಟು ಆಲ್ಟ್ರೇಷನ್ ಮಾಡ್ಸೋ ಏನೋ ಮಾಡ್ತಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಮನೆಯಲ್ಲಿ ಆ ಚಿಲ್ಲಿನೂ ಮಾಡಿಸ್ಕೊಟ್ಟ. ಆ ಉಪಕರಣವನ್ನ ಜೋಡಿಸೋದಕ್ಕೆ ಏನ್ ಮಾಡಿದ್ದ, ಜಾಗ ಬೇಕಾಗಿತ್ತು, ಆ ಜಾಗನೂ ಮಾಡಿಸ್ಕೊಟ್ಟ, ಇಲ್ಲ ಅನ್ಲಿಲ್ಲ. ನೋಡಿ ಹೆಂಗಾಯ್ತು, ಅವಳು ಕೇಳಿದ್ದನ್ನೆಲ್ಲ ಮಾಡಿಸ್ಕೊಟ್ಟ. ಫಸ್ಟ್ ಕೇಳಲು ರಾಟೆ ಇಲ್ಲಪ್ಪ ನೂಲೋದಕ್ಕೆ, ರಾಟೆ ಮಾಡಿಸ್ಕೊಟ್ಟ, ಬಡ್ಡಿ ಮುರ್ಸಿ. ಆಮೇಲೆ ಕದ್ರಿಲ್ಲ ಅಂದ್ಲು, ಉಪಕರಣ ಇದು ಸಲಾಕೆ ಇಲ್ಲ ಅಂದ್ರು, ಆ ಗುದ್ಲಿಯಿಂದ ಸಲಾಕೆ ಮಾಡಿಸ್ಕೊಟ್ಟ, ಆದ್ರೂ ಅವಳು ನೂಲಿಲ್ಲ. ಕೊನೆದಾಗ ಚಿಲ್ಲಿಲ್ಲ ಅಂದ್ಲು, ಚಿಲ್ಲಿನೂ ಮಾಡಿಸ್ಕೊಟ್ಟ. ಮನೆಯಲ್ಲಿ ಕೋಣೆಯನ್ನೇ ಒಂದಿಷ್ಟು ಆಲ್ಟ್ರೇಷನ್ ಮಾಡಿಸ್ಬಿಟ್ಟು ಅವನ ಪ್ರಶ್ನೆ ತಿರ್ಗಾ ಮತ್ತೆ ಅವನಿಗೆ ಗೊತ್ತಾಯ್ತು, ಯಾಕೋ ಅವಳು ಕೆಲಸ ಮಾಡಿಲ್ವಲ್ಲ. ಗಂಡ ಕೇಳ್ದ, ನೂಲುಲ್ಯಾಕೋ ಚೆನ್ನಿ, ನೂಲುಲ್ಯಾಕೋ ಚೆನ್ನಿ. ಮತ್ತೆ ಕೇಳ್ದ, ಯಾಕಮ್ಮ ನೀನು ನೂಲ್ತಾ ಇಲ್ಲ ನೀನು, ಯಾಕಿನ್ನು ಬಟ್ಟೆ ಹೊಲಿತಾ ಇಲ್ಲ? ತಿರ್ಗಾ ಏನೋ ಒಂದ್ ಕಾರಣ ಹುಡುಕೊಂಡ್ಲವಳು. ಹಮ್ಮಿಗಿಲ್ಲೋ ಜಾಣ, ಹಮ್ಮಿಗಿಲ್ಲೋ ಜಾಣ ಅಂದ್ಲು. ಅವಳು ಗಂಡನನ್ನ ಜಾಣ ಅಂತಾನೆ ಕರೀತಾ ಇದ್ದಾಳೆ. ಹಮ್ಮಿಗಿಲ್ಲೋ ಜಾಣ, ಹಮ್ಮಿಗಿಲ್ಲೋ ಜಾಣ ಅಂತ ಅಂತ ಇದ್ದಾಳೆ. ಹಮ್ಮು ಅಂದ್ರೆ ಏನಿಲ್ಲಿ ಹಗ್ಗ ಇಲ್ಲ ಅಂತ, ಹಗ್ಗ ಇಲ್ಲ. ಆ ಚರಕವನ್ನ ನೀವು ಗೊತ್ತಿದ್ರೆ ಅಥವಾ ಗಾಂಧೀಜಿ ಹಿಡಿದಂತ ಚರಕ, ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಚರಕಗಳನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸಲಾಕೆನ ಒಂದ್ ಕೈಯಲ್ಲಿ ಇಟ್ಕೊಂಡಿರ್ತಾರೆ, ಆ ರಾಟೆ ಒಂದ್ ಕಡೆ ಇರುತ್ತೆ. <clears throat> ಸಲಾಕೆಗೂ ಮತ್ತೆ ರಾಟೆಗೂ ಒಂದು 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 ಹಗ್ಗವನ್ನ ಬಿಗಿದಿರ್ತಾರೆ, ಎರಡಕ್ಕೂ ಜಾಯಿಂಟ್ ಆಗೋದಕ್ಕೆ, ಚಕ್ರ ತಿರುಗೋದಕ್ಕೆ. ಸೊ ಅದು ಹಗ್ಗ ಇಲ್ಲ, ಹಗ್ಗ ಇಲ್ಲ ಅಂತ ಅಂದ್ಲು. ನೋಡಪ್ಪ, ನೀನು ಮಾಡಿಸ್ಕೊಟ್ಬಿಟ್ಟೆ, ಚಿಲ್ಲು ಕೇಳದೆ ಚಿಲ್ಲು ಮಾಡಿಸ್ಕೊಟ್ಟೆ, ಕದ್ರಿ ಕೇಳದೆ ಮಾಡಿಸ್ಕೊಟ್ಟೆ, ರಾಟೆ ಕೇಳದೆ, ಹಗ್ಗ ಇಲ್ಲಪ್ಪ, ಹಗ್ಗ ಏನ್ ಮಾಡೋಣ ನಾನು, ಹಗ್ಗ ಇಲ್ಲ ಕಣೆ ಇದು ನೂಲೋದಕ್ಕೆ ಅಂದ್ಲವಳು. ಓ ಹಿಂಗ ಹಗ್ಗ ಬೇಕಲ್ವ ನಿನಗೀಗ, ಹಗ್ಗನೂ ಕೊಡಿಸೋದಕ್ ಮುಂದಾದ. ಹಗ್ಗ ಏನ್ ಕೊಟ್ಟ ಅವನು? ನಡುವಿನ ಉಡುದಾರ ಕಡಿದು, ನಡುವಿನ ಉಡುದಾರ ಕಡಿದು ಹಮ್ಮಿಗೆ ಮಾಡಿಸಿಕೊಟ್ಟ, ಹಮ್ಮಿಗೆ ಮಾಡಿಸಿಕೊಟ್ಟ. ಅವನ ಅದರಲ್ಲಿ ಅವನು ಹೇಳ್ತಾನೆ, ಉಡುದಾರದಲ್ಲಿ ಹಗ್ಗವನ್ನು ಮಾಡಿಸ್ಕೊಟ್ಟ. ಹಗ್ಗವನ್ನು ಅದೇನ್ ತುಂಬಾ ಅದೇನ್ ದೊಡ್ಡದೇನು ಬೇಕಾಗಿಲ್ಲ, ಹಗ್ಗ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಹಗ್ಗ ಅನ್ಕೋಬೇಡಿ ನೀವು, ಚಿಕ್ಕದಾಗಿರುತ್ತೆ ಅಷ್ಟೇ. ಆ ಒಂದು ಒಂದು ದಾರದ ನಿಟ್ಟಿನಲ್ಲಿ ಉಡುದಾರ ಎಷ್ಟಿರುತ್ತಲ್ಲ ಅಷ್ಟು ದಪ್ಪ ಇರ್ಬೇಕಷ್ಟೇ ಅದು. ಆ ಉಡುದಾರದಿಂದನೇ, ಉಡುದಾರವನ್ನೇ ಅವನಲ್ಲಿರ್ತಕ್ಕಂಥ ಉಡುದಾರನೇ ಕಟ್ ಮಾಡಿಬಿಟ್ಟು ಹಗ್ಗ ಮಾಡಿಕೊಟ್ಟ. ಹೆಂಗನ ಮಾಡಿ ಹೇಳ್ತಾ ಕೆಲಸಲೇ ಮಾಡಿಸ್ಬೇಕು ಅಂತ ಅದಕ್ಕೆ ಹಗ್ಗವನ್ನೇ ಮಾಡಿಕೊಟ್ಟಂತ ಸಂದರ್ಭ.
ಎಲ್ಲ ಆಯ್ತು, ಒಂದು ಈಗ ಸೆಟ್ಲ್ ಆಗುತ್ತೆ, ಎಲ್ಲದಕ್ಕೆ ಏನೆಲ್ಲ ಕೇಳಿದೆಲ್ಲ ಕೊಟ್ಟಲ್ಲ, ಈಗಲಾದ ಇವಳು ನೂಲ್ತಾಳೆ, ಬಟ್ಟೆಯನ್ನು ನೇಯ್ಗೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದ. ಆದ್ರೂ ಅವಳು ಇನ್ನೂ ಮಾಡಿರ್ಲಿಲ್ಲ. ತಿರ್ಗಾ ಪ್ರಶ್ನೆ ಮಾಡ್ದ, ನೂಲಲ್ಯಾಕೋ ಚೆನ್ನಿ, ನೂಲಲ್ಯಾಕೋ ಚೆನ್ನಿ ಅಂತ. ಅದಕ್ಕೆ ಅವಳು ಹೆಂಡತಿ ಇನ್ನೊಂದು ರೀಸನ್ ಕೊಟ್ಲಿಗ. ಏನ್ ರೀಸನ್? ಕಟ್ಟಿಲ್ಲೋ ಜಾಣ, ಕಟ್ಟಿಲ್ಲೋ ಜಾಣ ಅಂದ್ರು. ಕಟ್ಟಿ ಅಂದ್ರೆ ಕಟ್ಟೆ ಅಂತ. ಈ ಕೂರೋದು ಕಟ್ಟೆ ಇಲ್ಲ ಕಣಪ್ಪ ಅಂದ್ಲು. ನೋಡಿ, ಉಪಕರಣ ಇಡೋದಕ್ಕೆ ಒಂದ್ ಜಾಗ ಇಲ್ಲ ಅಂದ್ಲು. ಮನೆಯನ್ನೇ ಒಂದು ಕೋಣೆನಲ್ಲೇ ಜಾಗ ಮಾಡ್ಕೊಟ್ಟ. ಹಗ್ಗ ಇಲ್ಲ ಅಂದ್ಲು, ಹಗ್ಗಕ್ಕೆ ಜಾಗ ಹಗ್ಗ ಮಾಡ್ಕೊಟ್ಟ, ಕದ್ರಿಗ್ ಮಾಡ್ಕೊಟ್ಟ, ರಾಟೆ ಮಾಡ್ಕೊಟ್ಟ. ತಿರ್ಗಾ ಅವಳು ಇನ್ನೊಂದೇನೋ ರೀಸನ್ ಹುಡುಕೊಂಡ್ಲು. ಏನು? ಕಟ್ಟೆ, ಈಗ ಚರಕಕ್ಕೇನೋ ಇದು ಮಾಡ್ಕೊಟ್ಬಿಟ್ಟೆ, ಜಾಗ ಮಾಡ್ಕೊಟ್ಬಿಟ್ಟೆ, ನಾನ್ ಕೂರೋದು ಕಟ್ಟೆ ಎಲ್ಲೈತೆ, ನಾನ್ ಕೂರೋದು ಕಟ್ಟೆ ಎಲ್ಲೈತೆ, ಕಟ್ಟಿಲ್ಲಪ್ಪ ಕಟ್ಟಿಲ್ಲ, ನಾನು ಏನ್ ಮಾಡೋಣ ಅಂತ ಅಂದ್ಲವಳು. ಕಟ್ಟೆ ಇಲ್ಲ ಅಂದ್ಲವನು. ಅದಕ್ಕೆ ಅವನೇನ್ ಮಾಡ್ದ, ಕಟ್ಟಿನೂ ಕಟ್ಟಿಸ್ಕೊಡೋದಕ್ ಮುಂದಾದ. ಹೆಂಗ್ ಕಟ್ಟಿಸ್ತಾನೆ? ಊರಾನ ಒಡ್ಡರ ಕರೆಸಿ, ಊರಾನ ಒಡ್ಡರ ಕರೆಸಿ ಕಟ್ಟಿ ಕಟ್ಟಿಸಿಕೊಟ್ಟ, ಕಟ್ಟಿ ಕಟ್ಟಿಸಿಕೊಟ್ಟ. ಊರ್ನಲ್ಲಿರ್ತಕ್ಕಂತ ಈ ಮಣ್ಣು ಕೆಲಸ ಮಾಡ್ತಾರೆ ಅಥವಾ ಗಾರೆ ಕೆಲಸ ಮಾಡ್ತಕ್ಕಂಥವ್ರನ್ನ ಇಲ್ಲಿ ಒಡ್ಡರು ಅಂತ ಕರೆದ್ರೆ, ಆ ಒಡ್ಡರನ್ನ ಕರೆಸಿ ಕಟ್ಟೆ ಕಟ್ಟಿಸ್ಕೊಟ್ಟ. ಕೇಳಿಲ್ಲ, ಕಟ್ಟಿಲ್ಲಪ್ಪ ಕುತ್ಕೊಳೋದಕ್ಕೆ ಅಂತ ಕೇಳಿದಂತ ಸಂದರ್ಭದಲ್ಲಿ ಏನೇನ್ ಮಾಡ್ದ, ಆ ಊರಿನಲ್ಲಿರ್ತಕ್ಕಂಥ ಒಡ್ಡರನ್ನ ಕರೆಸ್ಬಿಟ್ಟು ಕಟ್ಟೆನೂ ಮಾಡಿಸ್ಕೊಟ್ರು. ಅವಳೇನ್ ಕೇಳ್ತಾಳೆ ಎಲ್ಲದನ್ನ ಮಾಡಿಸ್ಕೊಡ್ತಾ ಇದ್ದಾನೆ, ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ. ಅವಳೇನ್ ತಪ್ಪಿಸ್ಕೋಬೇಕು ಅಷ್ಟೇ ಒಟ್ಟಿಗೆ, ಆದ್ರೂ ಬಿಡ್ತಾ ಇಲ್ಲ, ಅವಳು ನೂಲ್ತಾ ಇಲ್ಲ ಅನ್ನಂಗಾಯ್ತು. ಆಯ್ತು, ಕಟ್ಟೆನೂ ಕಟ್ಟಿಸ್ಕೊಟ್ಟ. ತಿರ್ಗಾ ಕೇಳ್ದ, ಇನ್ನು ಅವಳು ವಸ್ತ್ರವನ್ನ ನೈಗೆ ಮಾಡಿಲ್ಲ. ತಿರ್ಗಾ ಕೇಳ್ದ, noolalyakaachenni, ನೂಲೊಲ್ಯಾಕೋ ಚೆನ್ನಿ ಅಂತ. ಅದಕ್ಕೆ ಹೆಂಡತಿ ಏನ್ ಹೇಳೋಳು, ಗೆಳತಿಯರಿಲ್ಲೋ ಜಾಣ, ಗೆಳತಿಯರಿಲ್ಲೋ ಜಾಣ. ಗೆಳತಿಯರನ್ನು ಕೇಳಿಳು, ಗೆಳತಿಯರಿಲ್ಲಪ್ಪ, ನಾನು ಒಬ್ಳೆ ಕೂತ್ಕೊಂಡು ಹೆಂಗೆ ನೇಯ್ಗೆ ಮಾಡೋಣ, ನನಗೆ ಬೇಜಾರಾಗುತ್ತೆ, ಬೇಸರ ಆಗುತ್ತೆ, ಗೆಳತಿಯರಿಲ್ಲ, ನಾನೇನ್ ಮಾಡೋಣ ಅಂತ ಅಂದ್ಲು. ಯಾಕಂದ್ರೆ ಹಳ್ಳಿ ಪರಿಸರದಲ್ಲಿ ಎಲ್ಲರೂ ಒಂದೇ ಕಡೆಗೆ ಒಂದು ನಾಲ್ಕೈದು ಜನ ಕೂತ್ಕೊಂಡು ಎಲ್ಲ ಕೆಲಸ ಮಾಡುವಂತ ಸಂದರ್ಭಗಳು ಇರ್ತವೆ. ಒಬ್ಬೊಬ್ಬರೇ ಕೆಲಸ ಮಾಡ್ತಕ್ಕಂಥ ತುಂಬಾ ಕಡಿಮೆ. ಅದಕ್ಕೆ ಇವಳೊಂದು ಗೆಳತಿಯರಿಲ್ಲಪ್ಪ, ಗೆಳತಿಯರಿಲ್ಲ, ನಾನು ಏನ್ ಮಾಡೋಣ, ಒಬ್ಬಳೆ ಏನ್ ಕೆಲಸ ಮಾಡಕ್ಕಾಗುತ್ತೆ ಅಂತ ಅವಳು ಅದು ಆ ಒಂದು ರೀಸನ್.
ಸೊ ಗೆಳತಿಯರಿಲ್ಲ ಅಂತ ಕಾರಣ ಕೊಟ್ಲಲ್ಲ, ಅದಕ್ಕೆ ಗಂಡ ಏನು ಮಾಡ್ದ, ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಈಗ ಇಷ್ಟೆಲ್ಲ ಆಗಿದೆ, ಓಣಿಯಾಗಿರೋರ್ನ ಕರೆಸಿ, ಓಣಿಯಾಗಿರೋರ್ನ ಕರೆಸಿ ಗೆಳತಿಯರ ಕೂಡಿಸಿಕೊಟ್ಟ, ಗೆಳತಿಯರ ಕೂಡಿಸಿಕೊಟ್ಟ. ಅದಕ್ಕೆ ಓಣಿಗಿರ್ತಕ್ಕಂತಹ ಅವ್ರಿಗೆ ಗೊತ್ತಿರುವಂತಹ ಗೆಳತಿಯರನ್ನೆಲ್ಲ, ಅವಳಿಗೆ ಗೊತ್ತಿರ್ತಕ್ಕಂಥ ಗೆಳತಿಯರನ್ನೆಲ್ಲ ಕರೆಸ್ಬಿಟ್ಟು ಎಲ್ಲರನ್ನ ಜೊತೆ ಮಾಡಿಕೊಟ್ಟ. ನೋಡಮ್ಮ, ಈಗ ನಿನಗೆ ಬೇಜಾರಾಗೋದಿಲ್ವಲ್ಲ, ಈಗಾದರೂ ಮೂಲು ಅಂತ ಹೇಳಿ ಏನು ಮಾಡ್ದ, ಗೆಳತಿಯರನ್ನೆಲ್ಲ ಕೂಡಿಸಿ ಕೊಟ್ಟ.
ಆದರೂ ಅವಳೇನು ಮಾಡಿದಾಳೆ, ನೂಲ್ತಾ ಇಲ್ಲ. ತಿರ್ಗಾ ಗಂಡ ಬಂದು ನೋಡ್ದ, ನೂಲಿಲ್ಲ. ಕೇಳ್ದ ತಿರ್ಗಾ, noolalyakaachenni, noolalyakaachenni ಅಂತ. ಅದಕ್ಕೆ ಅವಳಂದ್ಲು, ತಿರ್ಗಿ ಇನ್ನೊಂದೇನೋ ರೀಸನ್ ಹುಡುಕಬೇಕಲ್ಲೀಗ, ಗುಗ್ಗರಿಲ್ಲೋ ಜಾಣ, ಗುಗ್ಗರಿಲ್ಲೋ ಜಾಣ ಆದ್ರು. ಗುಗ್ಗರಿ, ಗುಗ್ಗರಿ ಅಂದರೆ ಈ ನಾನಾ ಕಾಳುಗಳಿಂದ ಮಾಡುವಂತಹ ಒಂದು ಪದಾರ್ಥ, ಒಂದು ತಿಂಡಿ ತಿನಿಸು. ಅಂದರೆ ನಾವೇನು ಏನಾರ ಕೆಲಸಗಳನ್ನು ಮಾಡ್ಬೇಕಾದ್ರೆ ಸ್ನ್ಯಾಕ್ಸ್ಗಳ ಥರದಲ್ಲಿ ಏನಾರ ತಿಂತಿರ್ತೀವಲ್ಲ, ಆತು ಗುಗ್ಗರಿ ಅಂದರೆ. ಇದು ನೆನೆಸಿ ಮಾಡುವಂತಹದ್ದು ಒಂಥರ ಮಾಡ್ತಾರೆ, ಇನ್ನು ಹುರಿದು ಮಾಡ್ತಾರೆ, ಇನ್ನೊಂದು ಥರ ಮಾಡ್ತಾರೆ, ಯಾವ ಥರವಾದರೂ ಆಗ್ಬೋದು. ಗುಗ್ಗರಿಲ್ಲಪ್ಪ, ಗುಗ್ಗರಿಲ್ಲ, ತಿನ್ನೋದಕ್ಕೇನು ಇಲ್ಲ ನನಗೆ, ಬೇಜಾರಾಗಕ್ಕೆ ತಿನ್ನಕ್ಕೇನಿಲ್ಲ, ಗುಗ್ಗರಿಲ್ಲಪ್ಪ ಅಂತ ಅಂದ್ಲವಳು. ಸೊ ಅದಕ್ಕೆ ಇವನು ಯೋಚನೆ ಮಾಡ್ದ, ಏನು ಮಾಡ್ಬೇಕು ಈಗ ಇದಕ್ಕೆ, ಇದಕ್ಕೇನಾರ ಮಾಡಿ ಹೊಂದಿಸ್ಕೊಡ್ಬೇಕಲ್ಲ ಈಗ. ಅದಕ್ಕೆ ಏನು ಮಾಡ್ದ, ಗೋಧಿ ಕಡ್ಲಿ ತರಿಸಿ, ಗೋಧಿ ಕಡ್ಲಿ ತರಿಸಿ ಗುಗ್ಗರಿ ಹಾಕಿಸಿ ಕೊಟ್ಟ, ಗುಗ್ಗರಿ ಹಾಕಿಸಿ ಕೊಟ್ಟ. ಹೋದ ಅಂಗಡಿಗೆ, ಅಂಗಡಿಗೆ ಹೋಗಿ ಅದಕ್ಕೇನೇನು ಬೇಕು ಗುಗ್ಗರಿಗೆ ಅದನ್ನೆಲ್ಲವನ್ನ ತಂದ, ಗೋಧಿ ತಂದ, ಕಡಲೆ ತಂದ, ಬೇರೆ ಬೇರೆ ರೀತಿಯ ಕಾಳುಗಳನ್ನೆಲ್ಲ ತಗೊಂಬಂದು ನೆನೆ ಹಾಕಿಬಿಟ್ಟು ಅಥವಾ ಹುರಿದ್ಬಿಟ್ಟು ಏನೋ ಒಂದು ಗುಗ್ಗರಿ ಥರ ಮಾಡಿಬಿಟ್ಟು ಮಾಡಿಸ್ಕೊಟ್ಟ. ತಿನ್ನಲಿ ಚೆನ್ನಾಗಿ, ತಿಂದಾದರೂ ಕೆಲಸ ಮಾಡಲಿ ಅಂತ ನಿಟ್ಟಿನಲ್ಲಿ ಎಲ್ಲವನ್ನ ಅವಳು ವ್ಯವಸ್ಥೆ ಮಾಡಿಸಿ ಕೊಟ್ಲು. ವ್ಯವಸ್ಥೆ ಮಾಡಿಸಿ ಕೊಟ್ಟ ಅವನು. ಯಾವುದೂ ಇಲ್ಲ ಅನ್ನಲಿಲ್ಲ. ಗುಗ್ಗರಿ ಕೇಳಿದಂಥ ಸಂದರ್ಭದಲ್ಲೂ ಗುಗ್ಗರಿಯನ್ನು ಮಾಡಿಸಿಕೊಟ್ಟ. ಆದರೂ ಇವಳು ಏನು ಮಾಡ್ತಾ ಇದ್ದಾಳೆ, ನೂಲ್ತಾ ಇಲ್ಲ. ಗೊತ್ತಾಗ್ತಾ ಇದೆ, ಪ್ರತಿ ಸಂದರ್ಭದಲ್ಲೂ ಏನೋ ಒಂದು ಕಾರಣ ಹುಡುಕ್ತಾ ಇದ್ದಾಳೆ. ಇಲ್ಲಿ ಚನ್ನಿಯ ಸೋಮಾರಿತನ ಅಂತಕ್ಕಂಥದ್ದು ನಮ್ಗೆ ಎದ್ದು ಕಾಣ್ತಾ ಇದೆ. ಸೊ ಅವಳ ತರಗ ಮತ್ತೆ ಪ್ರಶ್ನೆ ಮಾಡ್ದ, noolalyakaachenni, noolalyakaachenni ಅಂತ ಪ್ರಶ್ನೆ ಮಾಡ್ದ. ಸೊ ಅವಳೇನನ್ಬೇಕೀಗ, ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಟ್ಟವನಲ್ಲ, ಪ್ರತಿ ಸಂದರ್ಭದಲ್ಲೂ ಕಾರಣ ಹೇಳ್ತಾ ಇದ್ದಂಥದ್ದು ಆಗ್ತಾ ಇತ್ತು. ಪ್ರತಿ ಸಂದರ್ಭದಲ್ಲೂ ಕಾರಣಗಳು, ಕಾರಣಗಳು, ಕಾರಣಗಳು. ರಾಟಿಲ್ಲ ಅಂದರೂ ರಾಟೆ ಮಾಡಿಸಿಕೊಟ್ಟ, ಬಂಡಿ ಮುರಿಸಿ, ಕದ್ರಿಲ್ಲ ಅಂದರು ಗುದ್ಲಿ ಮುರಿಸಿ ಕದ್ರಿ ಮಾಡಿಸ್ಕೊಟ್ಟ ಅವನು. ಚಿದ್ರಗ ಚಿಲ್ಲಿಲ್ಲ ಅಂದ್ಲು, ಚಿಲ್ಲಿ ಮಾಡಿಸ್ಕೊಟ್ಟ, ಮನೆಯ ಒಳಗಡೆನೆ ಚಿಲ್ಲಿ ಮಾಡಿಸ್ಕೊಟ್ಟ. ಆಮೇಲೆ ಆದರೂ ನೂಲ್ತಾ ಇರಲಿಲ್ಲ. ಯಾಕಮ್ಮ ಅಂದರೆ ಹಮ್ಮಿಗಿಲ್ಲ ಅಂದ್ಲು, ಹಗ್ಗ ಇಲ್ಲ ಅಂದರು, ಉಡ್ದಾರನೇ ಕಟ್ ಮಾಡಿ ಉಡ್ದಾರದಲ್ಲೇ ಹಗ್ಗ ಮಾಡಿಸ್ಕೊಟ್ಟ. ತಿರ್ಗಾ ಆದರೂ ಸಹ ಕೆಲಸ ಮಾಡಿಲ್ಲ. ಯಾಕೆಂದರೆ ಕಟ್ಟಿಲ್ಲಪ್ಪ, ಕಟ್ಟೆ ಇಲ್ಲ ಕೂರೋದಕ್ಕೆ ಎದುರು. ಒಡ್ರನ್ನ ಕರೆಸಿ ಕಟ್ಟೆನೂ ಕಟ್ಟಿಸ್ಕೊಟ್ಟ, ಆದರೂ ನೂಲ್ತಾ ಇಲ್ಲ. ಯಾಕೆ? ಗೆಳತಿಯರಿಲ್ಲ, ಗೆಳತಿಯರಿಲ್ಲ ಅಂದ್ಲು. ಗೆಳತಿಯರನ್ನು ಎಲ್ಲವನ್ನ ಓಣೆಗಿರ್ತಕ್ಕಂಥ ಎಲ್ಲರನ್ನ ಕರೆಸಿ ತಗೊಂಬಂದು ಅವನಿಗೆ ಒದಗಿಸ್ಕೊಟ್ಟ, ಆದರೂ ನೂಲ್ತಾ ಇಲ್ಲ. ಯಾಕೆ? ಗುಗ್ಗರಿ ಇಲ್ಲ ಅಂದ್ಲು. ಗುಗ್ಗರಿನೂ ಕಡಲೆ, ಗೋಧಿ ಕಡಲೆ ಎಲ್ಲ ತರಿಸಿ ಗುಗ್ಗರಿನೂ ಮಾಡಿಕೊಟ್ಟ, ಗುಗ್ಗರಿನೂ ಮಾಡಿಕೊಟ್ಟ, ಆದರೂ ಕೆಲಸ ಮಾಡಿಲ್ಲ. ಯಾಕೆ ಅಂತ ಕೊನೆಗೆ ಕೇಳ್ದ. ಕೊನೆಗೆ ಎಷ್ಟೇ ಕಾರಣಗಳನ್ನು ಸಬೀಬನ್ನು ಹೇಳ್ಕೊಂಡಿದ್ರು ಏನೋ ಒಂದು ಉತ್ತರ ಕೊನೆಯದಾಗಿ ಡಿಸೈಡ್ ಆಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ. ಅದಕ್ಕೆ ಅವಳು ಹೇಳಿದ್ದಂಥದ್ದು ಕೊನೆಯದಾಗಿ ಏನಂದ್ಲು, noolalyakaachenni, noolalyakaachenni ಅಂತ ಗಂಡು ಕೇಳಿದ್ದಕ್ಕೆ, ನನಗೆ ಬರೋದಿಲ್ಲ ಜಾಣ, ನನಗೆ ಬರೋದಿಲ್ಲ ಜಾಣ ಅಂದರೆ ಇವಳಿಗೆ ಏನಾಗ್ತಾ ಇತ್ತು, ನೂಲಕ್ಕೆ ಬರ್ತಾ ಇರಲಿಲ್ಲ ಲೆಕ್ಕ ಇದು, ನೂಲಕ್ಕೆ ಬರ್ತಾ ಇರಲಿಲ್ಲ, ನೇಯ್ಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಆ ಕಾರಣದಿಂದ ಏನಾಗ್ತಾ ಇತ್ತು, ಇವಳು ನಾನಾ ಥರದ ಒಂದಿಷ್ಟು ಕಾರಣಗಳನ್ನು ಕೊಡ್ತಾ ಇದ್ಲು. ಹಗ್ಗ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕಾರಣಗಳನ್ನೆಲ್ಲ ಕೊಡ್ತಾ ಇದ್ಲು ಅಂತ ಸಂದರ್ಭ ಇತ್ತು. ಕೊನೆಗೆ ಗೊತ್ತಾಗಿತ್ತೇನೋ ಇವಳಿಗೆ ನೂಲೋದಕ್ಕೆ ಬರ್ತಾ ಇಲ್ಲ. ಅವಳೇ ಹೇಳಿದ್ದಂತಂದು, ನನಗೆ ಬರೋದಿಲ್ಲೋ ಜಾಣ, ಬರೋದಿಲ್ಲೋ ಜಾಣ ಅಂತ ಹೇಳಿದಂಥ ಸಂದರ್ಭ. ಕೊನೆಗೆ ಇದಕ್ಕನ ಬಿಡ್ತಾನೆ ಬಿಡ್ತಾನೆ, ಇನ್ನೇನು ಮಾಡೋಕ್ಕಾಗ, ಬರಲ್ಲ ಅಂದರೆ ಸುಮ್ಮನೆ ಆಗ್ಬೇಕೀಗ. ಅಂದರೆ ಚೆನ್ನಿಯ ಬರೋದೋ ಏನೋ ಗೊತ್ತಿಲ್ಲ, ಯಾಕೆಂದ್ರೆ ಅದು ಅಂತಹ ಜೀವನನೇ ಅವ್ರದ್ದು. ಬರ್ತಿತ್ತು, ಬರ್ಬಹುದಿತ್ತೇನೋ, ಬಟ್ ಇವಳು ಬರಲ್ಲ ಬರಲ್ಲ ಅಂತ ಕೊನೆಯ ಕಾರಣವನ್ನು ಕೊಡ್ತಾಳೆ. ಸೊ ಹೀಗೂ ಚೆನ್ನಿಯ ಸೋಮಾರಿತನದ ಒಂದಿಷ್ಟು ಲಕ್ಷಣಗಳು ಈ ಒಂದು ಜಾನಪದ ಪದ್ಯದಲ್ಲಿ ನೂಲುಲ್ಯಾಕೆ ಚೆನ್ನಿನಲ್ಲಿ ನಮಗೆ ಕಂಡು ಬಂದಿರತಕ್ಕದ್ದು. ಇದೊಂದು ಜಾನಪದ ಗೀತಾಂಜಲಿಯಲ್ಲಿ ಕಂಡು ಬಂದಂತಹ ಒಂದು ಪದ್ಯ ಭಾಗ.